ಏ ರೂಪು, ಕುರ್ಚಿ ತಕೊಂಬ ಅಲ್ಲ.
ಮತ್ತೆ
ತಕೊಂಬ ತಕೊಂಬ ಪಾಪ ನಿಂತ್ಕೊಂಡಿದ್ದು.
ಏ ನೋಡು, ಮಾದೇವಕ್ಕೆ ಓಡೋಡ್ ಬಂತು ಮಾತಾಡ್ಲೆ ನಮ್ಮ ಹತ್ರ. ಹೌದಾ?
ನಮಸ್ಕಾರ ಮಾಡ್ತಾ ಇದ್ದಲ್ಲ,
ಬೇಡ.
ನಮಸ್ಕಾರ ಮಾಡಿದ್ದೆ.
ಮಾದೇವತ್ಗೆ ಆಸ್ರಿಗೆ
ಕೈ ಮುಗಿದು ಕೈ ಮುಗಿದು.
ಆತ್ರಿಗೆಲ್ಲ ಬ್ಯಾಡ್ದೆ, ಎಂತ ಬೇಡ, ಆತ್ರಲ್ಲ ಎಲ್ಲ ಎಲ್ಲಿದ್ದೆ ಬಂತೆ ನಿಮ್ಮನೆ ಬಿಡು. ಅದೇ ಅದೇ ಲೋಕ್ಸಭೆಗೆ ಇದ್ದಲೆ ಇಲ್ಲಯ್ಯ, ಲೋಕಸಭೆಗೆ ಕರ್ದೆ ಕರ್ದೆ ಕರ್ದೆ.
ಏ ಹೌದೇ ಮರೆತಿ, ಮಾದೇವಕ್ಕೆ ಕಾಣದೆ ಎಷ್ಟು ದಿವಸ ಆತನ ಮರೆತಿ.
ಹೌದೇ, ಗಂಗತ್ಕೇನು ಇದ್ದು ಲಕ್ಷ್ಮತ್ಕೇನು ಇದ್ದು.
ಹೌದೇ, ಮಾತಾಡುವ ಆಗ್ಲ ತೊಂದನೆ.
ಅದೇ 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 ತಂಗಿಯಕ್ಕರ, ಏ ತಂಗಿಯಕ್ಕರ, ಎಲ್ಲಿಗೆ ಹೋಯ್ತಿ ಊಟ ಲೈಕ್ ಮಾಡ್ಕೊಂಡೆ?
ಮದುವೆಗೆ ಮದುವೆಗೆ.
ಓನಿ ಓನಿ ತನ ಮಾಡ್ಕೊಂಡು ಹೋಯ್ದ್ರೆ ಎಲ್ಲಿಗೆ ಹೋಯ್ತಿ?
ಮಾದೇವತ್ತ, ಆರಾಮಿದ್ರ?
ಹೋ, ಆರಾಮಿದ್ಯಪ್ಪ,
ಹ್ಮ್,
ಆರಾಮಿದ್ರ?
ಎಲ್ಲವೂ ಆರಾಮಿದ್ಯ.
ಮದುವೆಗೆ ಹೋಯ್ ಬಂದ್ಯೋ?
ಏ ಮಾದೇವಕ್ಕೆ, ಆ ಬುಟುಗಳು ಎಂತ ಹಿಡ್ಕೊ ಬಂದೆ?
ಹೌದಾ? ಏ ಬುಟ್ವೆಲ ಒಂದೆರಡು ಮೊಗೆ ಮಿಡಿ, ಒಂದೆರಡು ಮಾವಿನ ಮಿಡಿ ಹಿಡ್ಕೊ ಬಂದೆ.
ಹೌದಾ?
ನಿಮ್ಮನೆಗೂ ಕರ್ದೆ ಲಕ್ಷ್ಮತ್ತೆ, ನೀನು ಕೇಳಿದ್ದೆ ಇಲ್ಲ, ಒಲೇ ಬಾಗ್ಲಲ್ಲೇ ಮಡಿಕ್ ಬಂದೆ ಬಿಲಿಯ.
ತೋ ಹೌದಾ?
ಗಂಗಕ್ಕೆ ನಿಮ್ಮನ್ಗೂ ಒಂದ್ ಎರಡು ತಂದಿದೆ. ಒಳ್ಳೆ ನೀನು ಮಾಣಿ ಸಿಕ್ದ ಒಳ್ಳೆ ಅವನ ಕೈಲಿ ಕೊಟ್ಟು ಕಳ್ಸಿದೆ, ಎಂತಾರು ಮಾಡ್ಕೊಂಡು ತಿನ್ನಿ. ಒಂದ್ ಎರಡೆರಡು ತಂದೆ ಸುಬ್ಬತ್ತೆ, ನಿನಗೂ ಎರಡು ತಂದೆ, ಹೋಳ್ದಿ ಗಿಳ್ದಿ ಮಾಡ್ಕೊಡಕ್ ಹೇಳು ಸಸ್ಯಕ್ಕೆಲ್ಲಿ. ನಿನ್ ಕೈಲೆಲ್ಲ ಔಟ್ಲೆ ಈಗ ಎಂತಾರು ಮಾಡ್ಕೊಂಡು
ಅಲ್ದೆ ಅಲ್ದೆ
ನಾ ಮಾಡಿಟ್ಟಿಕ್ಕೆ ಹೋಯ್ದೆ ಇವತ್ತು, ಅವ್ರಿಗೆ ಕಂಡಿದ್ದೇನೆ.
ಹೇಳು. ಅಲ್ಲ, ನಾ ತಂದದ್ ಮಾಡ್ಕೊಡು ಒಂದ್ ದಿವ್ಸ ಪಾಪ.
ಹೋಳ್ಗೆಲ್ಲ ಮಾಡಿಟ್ಟಿ ಹೋಳ್ಗೆ. ಆ ನಿಂಬೆ ಹಣ್ಣು ಬಜ್ಜಿ ಮಾಡ್ಕೊಂಡು ಉಂಡಿದ್ದೆ ಬುಟ್ಟಿದ.
ನೀವು ಫಿಲ್ಟರ್ ಹೋಪ ತೋರಿಸ್ತೆ ಬನ್ನಿ.
ಇಲ್ಲಪ್ಪ, ಎಂತದನ ನನಗಂತೂ ಕಂಡಿಲ್ಲ ನೋಡು, ಯಾವ ಮೂಲೆಯಲ್ಲಿ ಇಟ್ಟಿದ್ಯೇನ.
ಪಾಪ ಬಿಡು, ಹೋಗ್ಲಿ ಬಿಡು, ಆ ಈ ಕಡೆ ಸುಧಾರಿಸ್ಕೊಳ್ಳಿ ನಿಂಗ
ಸುಧಾರಿಸ್ಕೊಳ್.
ಅಲ್ದೆ ಆ ಮಾದೇವತ್ತಿಗೆ ಈಗರುವ ತರಕಾರಿ ಎಲ್ಲ ಮಾರ್ತಿದ್ದಲೆ
ಹಂಗೆಲ್ಲ ಮಾತಾಡಿ.
ಹೌದು ನೋಡು.
ನಮ್ಮಲ್ಲೆಲ್ಲ ಬಿಲಿಯ. ಆ ಬಸವರಾಜ್ ಇದ್ನಲೆ, ಅವನ ಹತ್ರ ತರಕಾರಿ ತತ್ತಿಪ್ಪುದು. ಎಂಗಳ ತರಕಾರಿ ಎಲ್ಲ ಮಾಡ್ಲಾವ್ತ್ಲೆ ಬಿಲಿಯ.
ಹೌದು, ಇಲ್ಲಪ್ಪ ಇಲ್ಲಪ್ಪ, ಮಾಡ್ಲ ಅವತ್ಲೆ ಈಗಲವ ವಯಸ್ಸಾತು ಒಂದ್ ಬದಿಗೆ ಮಾಡ್ಲಲ್ಲ ಅವತ್ಲೆ.
ಮಾದೇವತ್ತಿಗೆ ಎಷ್ಟು ಹುಷಾರಿದ್ದಲೆ ತರಕಾರಿ ಮಾಡ್ಲೆ. ಆಗ್ಲಿ, ಅಷ್ಟರು ಮಾಡ್ತೀಯಲೆ.
ಎರಡೆರಡು ಮಾಡಿದ್ರೆ ಎಲ್ಲವೂ ಹಂಚ್ಕೊಂಡ್ ತಿಂಬ ಚಕ್ಕೆ ಉರಿ ಒಂದ್ ಬದಿಗೆ ಮೊಗೆಕಾಯಿ ಬೊಜ್ಜಿ ಎಲ್ಲ ಮಾಡ್ಕೊಳ್ಳಿ ಒಂದೊಂದ್ ದಿವಸ ತಂದೆ.
ನೀ ಅಷ್ಟಾರು ಮಾಡ್ತೆ, ಯಾಂಗ್ಲಕ್ಕಲ್ಲ ಔಟ್ಲೆ ನೋಡು.
ಅವತ್ಲೇವು ಅವತ್ಲೆ ಈಗೆಲ್ಲ ಆಗದ್ದಂಗ ಆಯ್ತು.
ಹ್ಮ್.
ಹಾ, ಎಂತ ಮಾಡ್ತಿ?
ಏ ರೂಪು, ಆಸ್ರಿಗೆ ತಕಂಬ ಅವಕಲ್ಲವ.
ಅಲ್ಲ, ಎರಡು ನಿಮಿಷ ಆತ್ ನಾ ತರ್ತೆ.
ನಮಸ್ಕಾರ ಮಾಡಕ್ಕೆ ಹೋಗ್ಬೇಡಯ್ಯ.
ಮಾಡ್ಕೊ ಐದು ನಿಮಿಷ ಆತಲ್ಲ.
ಇತ್ಲಾಗ ಒಂದ್ ಮಾಡಿ.